ಎಲ್ಲರಿಗೂ ಶುಭ ಮುಂಜಾನೆ. ಆತ್ಮೀಯ ರಾಜ್ಯದ ವಿಜ್ಞಾನ ವಿಷಯದ ವೃತ್ತಿ ಬಾಂಧವರೇ, ನಾನು ಶ್ರೀ ಗಿರೀಶ್ ದೊಡ್ಮನಿ, ಸರ್ಕಾರಿ ಪ್ರೌಢಶಾಲೆ ಕಂಚಿನೆಗಳೂರು, ತಾಲೂಕು ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯ ವೃತ್ತಿ ಬಾಂಧವರೇ, ನಾನು ತಯಾರಿಸಿರುವಂತಹ ಇನ್ನೊಂದು ಅತ್ಯಂತ ಪ್ರಮುಖವಾಗಿರುವಂತಹ ಹಾಗೂ ಮಹತ್ವವಾಗಿರುವ ಹಾಗೂ ಸರಳವಾಗಿರುವಂತಹ ಒಂದು ಮಾದರಿ ಫ್ಲೆಮಿಂಗನ ಎಡಗೈ ನಿಯಮ. ಫ್ಲೆಮಿಂಗನ ಎಡಗೈ ನಿಯಮದಲ್ಲಿ ನಮ್ಮ ಎಡಗೈಯಲ್ಲಿರುವಂತಹ ಹೆಬ್ಬೆರಳು, ತೋಳ್ಬೆರಳು ಹಾಗೂ ಮಧ್ಯದ ಬೆರಳನ್ನು ಪರಸ್ಪರ ಲಂಬವಾಗಿ ಹಿಡಿದುಕೊಂಡಾಗ ಹೆಬ್ಬೆರಳು ವಾಹಕದ ಮೇಲೆ ಪ್ರಯೋಗವಾಗುವ ಯಾಂತ್ರಿಕ ಬಲದ ದಿಕ್ಕನ್ನು, ತೋರ್ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ಹಾಗೂ ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ತೋರಿಸುತ್ತದೆ. ಈ ಒಂದು ನಿಯಮವನ್ನು ನಾವು ಫ್ಲೆಮಿಂಗನ ಎಡಗೈ ನಿಯಮ ಎಂದು ಕರೆಯುತ್ತೇವೆ. ಹಾಗಾದರೆ ಈ ಮಾದರಿ ಮೂಲಕ ಫ್ಲೆಮಿಂಗನ ಎಡಗೈ ನಿಯಮವನ್ನು ಯಾವ ರೀತಿಯಾಗಿ ನಾವು ವಿವರಿಸಬಹುದು? ಮೊದಲಿಗೆ ಈ ಮಾದರಿಯನ್ನು ಮಾಡಿಕೊಳ್ಳಿಕ್ಕೆ ನಾನು ಎರಡು ವೃತ್ತಾಕಾರವಾಗಿರುವಂತಹ ಕಾಂತಗಳನ್ನು ತೆಗೆದುಕೊಂಡಿದ್ದೇನೆ. ಮೇಲ್ಭಾಗದಲ್ಲಿ ಬರುವಂತೆ ಉತ್ತರ ಧ್ರುವವನ್ನು, ಕೆಳಭಾಗದಲ್ಲಿ ದಕ್ಷಿಣ ಧ್ರುವವನ್ನು ಹಾಕ್ಕೊಂಡಿದ್ದೇನೆ. ಅಂದರೆ ಯಾವಾಗಲೂ ಕಾಂತಕ್ಷೇತ್ರದ ದಿಕ್ಕು ಉತ್ತರ ಧ್ರುವದಿಂದ ದಕ್ಷಿಣದ ಧ್ರುವಕ್ಕಿರ್ತದೆ. ಹಾಗಾಗಿ ಈ ತೋರ್ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ತೋರಿಸ್ತಾ ಇದೆ. ಹಾಗೆಯೇ ಒಂದು ಅಲ್ಯೂಮಿನಿಯಂ ಪಟ್ಟಿಯನ್ನು ಈ ಒಂದು ವಿದ್ಯುತ್ ಕೋಶದ ಧನತುದಿಗೂ ಮತ್ತು ಋಣತುದಿಗೂ ಜೋಡಿಸ್ಕೊಂಡಿದ್ದೇನೆ. ಅಂದರೆ ನಮಗೆಲ್ಲ ಗೊತ್ತಿದೆ, ವಿದ್ಯುತ್ ಪ್ರವಾಹವು ಯಾವಾಗಲೂ ಬ್ಯಾಟರಿಯ ಧನತುದಿಯಿಂದ ಋಣತುದಿಗೆ ಹೋಗ್ತಾ ಇದೆ. ಅಂದರೆ ವಿದ್ಯುತ್ ಪ್ರವಾಹ ಈಗ ಹರಿತಾ ಹೋಗ್ಬಿಟ್ಟು, ಈ ಥರ ಹರಿತಾ ಹೋಗ್ಬಿಟ್ಟು ಇಲ್ಲಿ ಬಂದು ಏನಾಗ್ತದೆ, ವಿದ್ಯುತ್ ಪ್ರವಾಹವು ಈ ಕಡೆಯಿಂದ ಈ ಕಡೆಗೆ, ಅಂದರೆ ಇದು ಕಾಂತಕ್ಷೇತ್ರವಾಗಿದೆ. ಹಾಗಾದರೆ ಇದು ವಿದ್ಯುತ್ ಪ್ರವಾಹದ ದಿಕ್ಕಾಗ್ತದೆ. ಈಗೇನಾಗಬೇಕು, ಯಾಂತ್ರಿಕ ಬಲದ ದಿಕ್ಕು ಯಾವುದು? ಹೆಬ್ಬೆರಳು. ಹೆಬ್ಬೆರಳನ್ನು ನಾನು ಹೊರಚಾಚಿದಾಗ, ಅಂದರೆ ಹೆಬ್ಬೆರಳನ್ನು ಚಾಚಿದಾಗ ಅದು ಹೀಗೆ ಬರ್ತಾ ಇದೆ. ಇದರ ಅರ್ಥ ಏನಪ್ಪ ಅಂದರೆ, ನಾನೀಗ ಈ ಒಂದು ಅಲ್ಯೂಮಿನಿಯಂ ಪಟ್ಟಿಯದಲ್ಲಿ ವಿದ್ಯುತ್ ಪ್ರವಾಹವಾಗುವಂತೆ ಮಾಡಿದಾಗ ಆಗೇನಾಗ್ತದೆ ಅಂದರೆ, ಈ ಒಂದು ಅಲ್ಯೂಮಿನಿಯಂ ಪಟ್ಟಿ ಈ ಒಂದು ಏನಪ್ಪ ಅಂದ್ರೆ ವೃತ್ತಾಕಾರ ಕಾಂತದಿಂದ ಹೊರಗಡೆ ಬರಲಿಕ್ಕೆ ಪ್ರಯತ್ನವನ್ನು ಮಾಡ್ತದೆ. ನೋಡಿ, ಈಗ ನಾನೀಗ ಒತ್ತುಗುಂಡಿಯನ್ನು ಹಾಕ್ತಾ ಇದ್ದೇನೆ. ಒತ್ತುಗುಂಡಿಯನ್ನು ಹಾಕಿದ ತಕ್ಷಣ ಏನಾಗುತ್ತಪ್ಪ ಅಂದರೆ, ಈ ಒಂದು ಅಲ್ಯೂಮಿನಿಯಂ ಪಟ್ಟಿ ಈ ಒಂದು ದಂಡ ಕಾಂತದಿಂದ ಹೊರಗಡೆ ಬರ್ತಾ ಇದೆ. ವೀಕ್ಷಣೆ ಮಾಡಿ ನೋಡಿಗ, ಮತ್ತೆ ಆಫ್ ಮಾಡಿದೆ, ಮತ್ತೆ ಹೋಗ್ತಾ ಇದೆ, ಮತ್ತೆ ವೀಕ್ಷಣೆ ಮಾಡಿ. ಅಂದರೆ ಇಲ್ಲಿ ಕಾಂತಕ್ಷೇತ್ರ ಹೀಗಿದೆ, ವಿದ್ಯುತ್ ಪ್ರವಾಹ ಹೀಗಿದೆ. ಹಾಗಾಗಿ ಏನಾಗ್ತಾ ಇದೆಯಪ್ಪ ಅಂದರೆ, ಯಾಂತ್ರಿಕ ಬಲದ ದಿಕ್ಕು ವಾಹಕದ ಮೇಲೆ ಹೊರಗಡೆ ಬರುವಂತೆ ಮಾಡ್ತಾ ಇದೆ. ಮತ್ತೆ ಹಾಕ್ತಾ ಇದೆ ನೋಡಿ. ಈ ರೀತಿಯಾಗಿ ಮಕ್ಕಳಿಗೆ ತುಂಬ ಸುಲಭವಾಗಿ ನಾವು ಫ್ಲೆಮಿಂಗನ ಎಡಗೈ ನಿಯಮವನ್ನು ಈ ಮಾದರಿಯ ಮೂಲಕ ವಿವರಿಸ್ಬೋದು. ಹಾಗಾದರೆ ಆತ್ಮೀಯರೇ, ಇಂತಹ ಮಾದರಿಗಳು ನಿಮಗೆ ಬೇಕಾಗಿದ್ದಲ್ಲಿ ನನ್ನನ್ನು ಸಂಪರ್ಕಿಸಿ. ನನ್ನ ದೂರವಾಣಿ ಸಂಖ್ಯೆ 9538939558 ಆಗಿದೆ.
ಹಾಗೆಯೇ ಈ ಮಾದರಿ ಬಳಸುವಾಗ ನೀವು ತುಂಬ ಹೊತ್ತಿನವರೆಗೆ ಒತ್ತುಗುಂಡಿಯನ್ನು ಆನ್ ಮಾಡಿಟ್ಕೊಂಡ್ರೆ ಉಷ್ಣ ಉತ್ಪತ್ತಿಯಾಗಿಬಿಟ್ಟು ಈ ವಾಹಕ ತಂತಿ ಸುಟ್ಟು ಹೋಗುವ ಸಂಭವ ಇದೆ. ಆ ಕಾರಣಕ್ಕಾಗಿ ದಯವಿಟ್ಟು ತಕ್ಷಣವೇ ಒತ್ತುಗುಂಡಿಯನ್ನು ಆಫ್ ಮಾಡಿಕೊಳ್ಳಿ. ಇಂತಹ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ science experiment by Girish ಅನ್ನುವಂತಹ ಚಾನಲ್ಗೆ ತಾವೆಲ್ಲರೂ ತಪ್ಪದೆ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಎಂದು ಕೇಳ್ಕೊಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.